ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಜಯತ್ಯಜೋಖಂಡಗುಣೋರುಮಂಡಲಃ ಸದೋದಿತೋ ಜ್ಞಾನಮರೀಚಿಮಾಲೀ ಸ್ವಭಕ್ತಃ ಅರ್ಧೋಚ್ಚತಮೋ ನಿಹಂತ ವ್ಯಾಸಾವತಾರೋ ಹರಿರಾತ್ಮಭಾಸ್ಕರಃ. ಜಯತಿ ಹರಿರಚಿಂತ್ಯಃ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾವಾಪ್ತಿದಃ ಸಜ್ಜನಾನಾಂ. ನಿಖಿಲಗುಣಗಣಾರ್ಣೋ ನಿತ್ಯನಿರ್ಮುಕ್ತದೋಷಃ ಸರಸಜನಯನೋऽಸೌ ಶ್ರೀಪತಿರ್ಮಾನದೋ ನಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ. ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೌ ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಆತ್ಮೀಯ Kruthi Vvruthi ಎಲ್ಲ ಸದಸ್ಯರಿಗೂ ನಮಸ್ಕಾರಗಳು. ಭಗವದ್ಗೀತೆಯ ಹನ್ನೆರಡನೆಯ ಅಧ್ಯಾಯದಲ್ಲಿ ಬರತಕ್ಕಂತಹ ಭಗವಂತನ ಭಕ್ತನಾಗುವವ ಹೇಗಿರಬೇಕು ಎಂಬ ವಿಚಾರವನ್ನೇನು ಕೃಷ್ಣ ಹೇಳಿದ್ದಾನೆ, ಅದನ್ನ ನಾನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ. ಅದ್ವೇಷ್ಟ ಸರ್ವಭೂತಾನಾಂ ಮೈತ್ರಃ ಕರುಣ ಏವಚ. ಪರಮಾತ್ಮ ಯಾರನ್ನ ಇಷ್ಟಪಡ್ತಾನೆ, ಪರಮಾತ್ಮ ಮೆಚ್ಚಬೇಕಾದ್ರೆ ನಾವು ಏನ್ ಮಾಡ್ಬೇಕು ಅಂತಂದ್ರೆ, ಅದ್ವೇಷ್ಟ ಸರ್ವಭೂತಾನಾಂ, ಯಾರನ್ನು ದ್ವೇಷ ಮಾಡಬಾರದು. ಮೈತ್ರಃ, ಎಲ್ಲರಲ್ಲಿಯೂ ಮೈತ್ರಿಯನ್ನ ಬೆಳೆಸ್ಕೊಳ್ಬೇಕು, ಎಲ್ಲರನ್ನೂ ಸ್ನೇಹಿತರಂತೆ ಕಾಣಬೇಕು ಅಂತ ಹೇಳ್ತಾ ಕರುಣಃ ಅಂತ ಹೇಳ್ತಾನೆ. ಕರುಣ ಅಂದ್ರೆ ಕರುಣೆ ಇರಬೇಕು, ಕರುಣೆ ಎಂಬ ಗುಣ ಅವನಲ್ಲಿರಬೇಕು. ಕರುಣೆ ಇದು ಮನುಷ್ಯನಲ್ಲಿ ಇರತಕ್ಕಂತಹ ಒಂದು ದೈವಿ ಗುಣ. ತಾನು ಯಾರಲ್ಲಿ ಇರುತ್ತದೋ ಅವನಿಗೂ ಹಾಗೂ ಅವನ ಸಂಪರ್ಕದಲ್ಲಿ ಬರತಕ್ಕಂಥವನಿಗೂ ಕೂಡ ಅಮೃತದಿಂದ ಸಿಗತಕ್ಕಂತಹ ಒಂದು ಶಾಂತಿಯನ್ನ ತಂದುಕೊಡ್ತದೆ ಕರುಣೆ ಎಂಬುದು. ಪರಮಾತ್ಮ ಕರುಣಾಸಾಗರ, ಅವನನ್ನ ಕರುಣಾಸಾಗರ ನೀನೇ, ನಿಜ ಪದ ಶರಣ ವತ್ಸಲ ನೀನೆ ಶಾಶ್ವತ ಶರಣ ಜನ ಮಂದಾರ ಎಂಬುದಾಗಿ ದಾಸ್ ಹೇಳ್ತಾರೆ. ಶ್ರೀಹರಿ ಕರುಣೆಯ ಸಾಗರ, ಅಪಾರ ಕರುಣೆಯ ನಿಧಿ. ಗೋವರ್ಧನ ಉದ್ಧಾರ ಕಾಲದಲ್ಲಿ ಅಜ್ಞನಂತೆ ಕೃಷ್ಣನನ್ನ ವಿರೋಧ ಮಾಡತಕ್ಕಂತಹ ಇಂದ್ರನನ್ನ ಅವ ಶಿಕ್ಷಿಸದೆ ಕರುಣೆಯನ್ನು ತೋರಿದವ. ಪಾರಿಜಾತ ಅಪಹರಣ ಕಾಲದಲ್ಲಿ ಎಲ್ಲಾ ದೇವತೆಗಳ ಸೈನ್ಯದೊಂದಿಗೆ ಬಂದು ತನ್ನ ಮೇಲೆ ಆಕ್ರಮಣ ಮಾಡಿದಾಗ ಇಂದ್ರ ಅವನನ್ನ ಶಿಕ್ಷಿಸದೆ ಅವನಲ್ಲಿ ಕರುಣೆಯನ್ನು ತೋರ್ತಾನೆ. ಇದು ಕರುಣಾಗುಣ. ದೇವಗುರುವಾಗಿರ್ತಕ್ಕಂತಹ ಬೃಹಸ್ಪತ್ಯಾಚಾರ್ಯರು, ಇವರ ಹೆಂಡತಿ ತಾನೇ ಚಂದ್ರನನ್ನ ಸೇರಿ ಬುಧನನ್ನ ಆ ಪ್ರಸವಿಸ್ತಾಳೆ. ಚಂದ್ರನು ಅವಳಿಗೆ ಶಿಷ್ಯ, ಶಿಷ್ಯನ ಹಾಗೆ ಮಗನ ಹಾಗೆ. ಆದರೂ ಅವನು ಬಲಾತ್ಕರಿಸಿದಾಗ ವಿರೋಧ ಮಾಡಲಿಲ್ಲ. ಇದು ದೊಡ್ಡ ಅಪರಾಧ. ಇದು ಅಪರಾಧ ಮಾತ್ರವಲ್ಲ, ಪತಿಗಿಂತ ಕಡಿಮೆಯಾಗಿರತಕ್ಕಂತಹ ಪುರುಷನನ್ನ ಸೇರುವಂಥದ್ದು ಮಹಾ ಅಪರಾಧ. ಹಾಗಿದ್ರೂ ಕೂಡ ಪ್ರಾತಸ್ಮರಣೀಯರಾಗಿರ್ತಕ್ಕಂತಹ ಪಂಚಕನ್ಯರಲ್ಲಿ ಒಬ್ಬಳನ್ನಾಗಿ ಮಾಡಿದಂತಹ ಕರುಣಾಸಾಗರ ಶ್ರೀಹರಿ. ಸ್ವಾಭಾವಿಕವಾಗಿ ಭಕ್ತಿ ಉಳ್ಳಂತಹ ಭಕ್ತರು ಎಷ್ಟು ಸಣ್ಣ ಸೇವೆ ಮಾಡಿದರೂ ಕೂಡ ಅದರಿಂದ ಮುನಿಸಿಕೊಳ್ಳದ ಪ್ರೀತಿಯಿಂದಲೇ ಸ್ವೀಕಾರ ಮಾಡತಕ್ಕಂತಹ, ಅವರು ಮಾಡತಕ್ಕಂತಹ ಸೇವೆಗೆ ಪ್ರತಿಯಾಗಿ ಸಕಲವನ್ನು ನೀಡತಕ್ಕಂತಹ ಭಗವಂತನ ಕರುಣೆ ಅಪಾರವಾಗಿರುವಂಥದ್ದು. ಪುಂಡರೀಕ ಮುನಿಯು ಪರಮಾತ್ಮನ ಬಳಿಗೆ ಬಂದಾಗ ಕುಳಿತುಕೊಳ್ಳಲಿಕ್ಕೆ ಅವರಿಗೆ ಆಸನ ನೀಡದೆ ಸೊಂಟದಲ್ಲಿ ಕೈಯಿಟ್ಟು ನಿಂತ್ಕೊಳ್ತಾನೆ ಭಗವಂತ. ಆಗ ಅವ ಇಟ್ಟಿಗೆ ಕಲ್ಲನ್ನು ಕೊಡ್ತಾನೆ. ಇಟ್ಟಿಗೆ ಕಲ್ಲನ್ನ ಕೊಟ್ಟದ್ದಕ್ಕೆ ಪ್ರತಿಯಾಗಿ ಅವನಿಗೆ ಕರುಣಾಸಾಗರತಕ್ಕಂತಹ ಶ್ರೀಹರಿ ಅವನಿಗೆ ತನ್ನನ್ನೇ ಕೊಟ್ಟು ಬಿಡ್ತಾನೆ. ಎಷ್ಟು ಕರುಣೆ ನೋಡಿ ಅವನಿಗೆ. ಅಲ್ಲದೆ ಮಡದಿಯ ಮಾತನ್ನ ಕೇಳಿ ಬಲುಪರಿ ಬಡವ ಬ್ರಾಹ್ಮಣ ಸುಧಾಮ ಒಂದು ಮುಷ್ಟಿ ಅವಲಕ್ಕಿಯನ್ನ ತೆಗೆದುಕೊಂಡು ಹೋಗ್ಬಿಡ್ತಾನೆ. ಆ ಮುಷ್ಟಿ ಅವಲಕ್ಕಿಯನ್ನು ನೀಡಿದ್ದಕ್ಕೆ ಅವನಿಗೆ ಅಸದ ಭಾಗ್ಯವನ್ನ ಕೊಟ್ಟು ತಾನು ಎಂಥ ಕರುಣಾಳನ್ನು ತೋರಿಸ್ಕೊಂಡಿದ್ದಾನೆ. ಶಿಶುಪಾಲ ನೂರಕ್ಕೂ ಹೆಚ್ಚು ಅಪರಾಧ ಮಾಡಿದರೂ ಕೂಡ ಅವನನ್ನ ಕ್ಷಮಿಸಿ ಕೊನೆಗೆ ಅವನನ್ನು ಶಿರಚ್ಛೇದ ಮಾಡಿ ಅವನನ್ನ ತನ್ನೊಳಗೆ ಇಟ್ಕೊಂಡಂತವನು ಕರುಣಾಸಾಗರನಾಗಿರ್ತಕ್ಕಂತಹ ಶ್ರೀಹರಿ. ಅಂಬೆಯನ್ನ ಪರಿಗ್ರಹಿಸುವಂತೆ ಆಜ್ಞೆ ಮಾಡಿದಾಗ, ಪರಶುರಾಮ ಆಜ್ಞೆ ಮಾಡಿದರೂ ಕೂಡ ಒಂದು ಕಡೆ ಹರಿಯಾಗಿರತಕ್ಕಂತಹ ಪರಶುರಾಮನ ಆಜ್ಞೆ, ಮತ್ತೊಂದು ಕಡೆ ಗುರುವಾಗಿರತಕ್ಕಂತಹ ಪರಶುರಾ ಪರಶುರಾಮನ ಆಜ್ಞೆ. ಈ ಆಜ್ಞೆಯನ್ನು ಉಲ್ಲಂಘನ ಮಾಡಿ ಕೌರವರ ಪರವಾಗಿ ನಿಂತು ಹೋರಾಡಿ ಅರ್ಜುನನ ಮೇಲೆ ಬಾಣ ಪ್ರಯೋಗಿಸಿದಂತಹ ಭೀಷ್ಮನಿದ್ದಾನಲ್ಲ, ಆ ಭೀಷ್ಮನನ್ನ ಕ್ಷಮಿಸಿದವ ಶ್ರೀಹರಿ ಕರುಣಾಸಾಗರ ಅಲ್ವಾ. ಸರೋವರದೊಳಗೆ ಇರತಕ್ಕಂತಹ ಭಯಂಕರವಾದ ಒಂದು ಮೊಸಳೆ ಗಜರಾಜನನ್ನ ಹಿಡಿದು ಬಾಧಿಸಿದಾಗ ಆ ಗಜೇಂದ್ರನು ಭಗವಂತನಲ್ಲಿ ಮೊರೆ ಇಟ್ಟಾಗ ತಕ್ಷಣ ಬಂದು ಅವನನ್ನ ಬಾಧಿಸಿದಂತಹ ಶ್ರೀಹರಿ ಕರುಣಾಳುವಲ್ವ. ಹಿಂದೆ ಪ್ರಹ್ಲಾದನಿಗೋಸ್ಕರ ಯಾರು ಎಂದೂ ನೋಡದ ವಿಚಿತ್ರ ರೂಪಧಾರಣವನ್ನ ಮಾಡಿ ಹಿರಣ್ಯಕಶಿಪುವಿನ ಎದೆಯನ್ನ ಸೀಳಿ ಪ್ರಹ್ಲಾದನನ್ನ ರಕ್ಷಣೆ ಮಾಡಿದಂತಹ ಭಗವಂತ ಕರುಣಾಸಾಗರ ಅಲ್ವಾ. ತಂದೆ ತಾಯಿಗಳನ್ನ ತೊರೆದು ಕಾಡಿನಲ್ಲಿ ತಪಸ್ಸು ಮಾಡಿದಂತಹ ಧ್ರುವನಿಗೆ ಒಲಿದಂತಹ ಶ್ರೀಹರಿ ಕರುಣಾಸಾಗರ ಅಲ್ವಾ. ಅದೇನು ಕರುಣೆಯೋ ಭಗವಂತನಿಗೆ ತನ್ನ ಭಕ್ತರಲ್ಲಿ, ಅದೇನು ಕರುಣೆಯೋ. ಎಂತಹ ಹೀನ ಕರ್ಮ ಮಾಡಿದರೂ ಕೂಡ, ಅತಿಹೀನ ಕರ್ಮ ಮಾಡಿದರೂ ಸರಿ, ಪರಮಾತ್ಮ ಅವರನ್ನ ಸ್ವೀಕರಿಸಿ ಒಲಿತಾನೆ. ಪ್ರಾಣಿ ಹಿಂಸೆಯನ್ನು ಮಾಡ್ತಾ ಇದ್ದ ವಾಲ್ಮೀಕಿ, ಅಂತಹ ಪ್ರಾಣಿ ಹಿಂಸೆಯನ್ನು ಮಾಡ್ತಾ ಇರ್ತಕ್ಕಂತಹ ವಾಲ್ಮೀಕಿಗೆ ಸುಜ್ಞಾನವನ್ನ ಕರುಣಿಸಿ ರಾಮಾಯಣದ ರಾಮಾಯಣವನ್ನ ಅವನ ಬಾಯಿಂದ ಹೇಳಿಸಿದಂತಹ ಶ್ರೀಹರಿ ಕರುಣಾಸ ಕರುಣಾಸಾಗರನಲ್ವಾ. ಭೀಷ್ಮ ಕೃಷ್ಣನ ಕೈಯಿಂದ ಆಯುಧ ಹಿಡಿಸ್ತಾನೆ. ಆಯುಧ ಹಿಡಿಯಲಾರೆ ಅಂತ ಪ್ರತಿಜ್ಞೆ ಮಾಡಿದಂತಹ ಕೃಷ್ಣನ ಕೈಯಲ್ಲಿ ಬಲಾತ್ಕಾರವಾಗಿ ಆಯುಧವನ್ನು ಹಿಡಿಸ್ತಾನೆ ಭೀಷ್ಮ. ಅಂತಹ ಭೀಷ್ಮನಿಗೋಸ್ಕರವಾಗಿ ಕೃಷ್ಣ ಆಯುಧ ಹಿಡಿದಿಲ್ವಾ? ಅದು ಭೀಷ್ಮನ ಮೇಲಿನ ಕರುಣೆ ಅಲ್ವಾ? ಅಷ್ಟು ಮಾತ್ರ ಅಲ್ಲ, ತನ್ನ ಗುರುವಾಗಿರತಕ್ಕಂತಹ ಪರಶುರಾಮ, ಆ ಪರಶುರಾಮನಾಗಿರ್ತಕ್ಕಂತಹ ಏನು ಪರಮಾತ್ಮ ಇದ್ದಾನೆ, ಅವನ ಆಜ್ಞೆಯನ್ನ ಧಿಕ್ಕರಿಸಿ ಪರಮಾತ್ಮನಿಗೆ ಯುದ್ಧ ಮಾಡಿದಂತವನು ಭೀಷ್ಮ. ಹೀಗೆ ಅಪರಾಧಿಯಾಗಿದ್ದರೂ ಕೂಡ ಅವ ತನ್ನ ಭಕ್ತ ಮಾಡಿದಂತಹ ಸ್ತೋತ್ರವನ್ನ ಕೈಕಟ್ಟಿ ನಿಂತು ಆಲಿಸಲಿಲ್ವಾ? ಇದು ಪರಮಾತ್ಮನ ಕರುಣೆಯಲ್ಲವೇ? ಶರಮಂಚದಲ್ಲಿ ಮಲಗಿ ಸ್ತೋತ್ರ ಮಾಡ್ತಾ ಇರಬೇಕಾದ್ರೆ ಅಶಕ್ತನಾಗಿರತಕ್ಕಂತಹ ಭೀಷ್ಮ ಮಾತಾಡ್ಲಿಕ್ಕಾಗುವುದಿಲ್ಲ. ಅಂತಹ ಮಾತನಾಡಲು ಅಶಕ್ತನಾಗಿರತಕ್ಕಂತಹ, ಸ್ತೋತ್ರ ಮಾಡಲು ಅಶಕ್ತನಾಗಿರತಕ್ಕಂತಹ ಭೀಷ್ಮನ ಬಳಿಗೆ ತಾನೇ ಬಂದು ಅಮೃತ ಹಸ್ತದಿಂದ ಅವನ ಮೈದರವಿ ದುಃಖವನ್ನು ಮರೆಸಿ ಅವನ ನಾಲಿಗೆ ಮೇಲೆ ನಿಂತು ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಮಾಡಿಸಿ ಪ್ರೀತಿಯಿಂದ ಅದನ್ನು ಆಲಿಸಿದಲ್ವ ಪರಮಾತ್ಮ. ಅದು ಹರಿಯ ಕರುಣೆಯ ಪರಾಕಾಷ್ಠೆಯಲ್ಲವೇ? ಇಂತಹ ಕರುಣಾಮಯನಾಗಿರತಕ್ಕಂತಹ ಪರಮಾತ್ಮ ಅವ ನಮ್ಮನ್ನ ಇಷ್ಟಪಡಬೇಕು ಅಂತಾದ್ರೆ, ನಾವು ಅವನಿಗೆ ಅತ್ಯಂತ ಪ್ರೀತಿ ಪಾತ್ರರಾಗಬೇಕಾದ್ರೆ ಅಂತಹ ಕರುಣಾ ಗುಣವನ್ನು ನಾವು ಅಳವಡಿಸಿಕೊಳ್ಬೇಕು. ಹಾಗಿದ್ದಾಗ ಮಾತ್ರ ಆ ಭಗವಂತನಿಗೆ ಭಕ್ತ ಆಗ್ಲಿಕ್ಕೆ ಸಾಧ್ಯ. ಅದ್ಯಾವುದನ್ನು ಮಾಡದೆ ಬರೀ ಕಣ್ಣು ಮುಚ್ಚಿಕೊಂಡು ಪ್ರಾರ್ಥನೆ ಮಾಡುವುದರಿಂದ ಪರಮಾತ್ಮ ಮೆಚ್ಚುವುದಿಲ್ಲ. ಈ ಕರುಣೆ ವಿಷಯ ಬಂದಾಗ ನಮಗೆ ಒಂದು ಕಥೆ ನೆನಪಾಗ್ತದೆ. ಭಾಗವತದಲ್ಲಿ ಬರತಕ್ಕಂತಹ ಒಂದು ಕಥೆ. ಪೂರ್ವವಂಶದಲ್ಲಿ ರಂತಿದೇವ ಅಂತ ರಾಜನಿದ್ದ. ಅವನ ದೇಶದಲ್ಲಿ ಕ್ಷಾಮ ಬಂತು ಒಂದ್ಸಲ. ಕ್ಷಾಮ ಉಂಟಾದಾಗ ಜನರ ಸೌಖ್ಯಕ್ಕೋಸ್ಕರವಾಗಿ ಅವ ತನ್ನ ಸರ್ವಸ್ವವನ್ನೂ ದಾನ ಮಾಡಿಬಿಡ್ತಾನೆ. ಏನೂ ಇಲ್ಲ, ಎಲ್ಲವನ್ನು ದಾನ ಮಾಡಿದ್ದಾನೆ. ಸಮಗ್ರ ಕುಟುಂಬವೇ ಏನು ಇಲ್ಲದೆ ನಲವತ್ತೆಂಟು ದಿನಗಳ ಕಾಲ ಉಪವಾಸ ಮಾಡುವಂತಹ ಪರಿಸ್ಥಿತಿ ಬರ್ತದೆ. ಕುಡಿಲಿಕ್ಕೆ ನೀರು ಸಹ ಸಿಗುವುದಿಲ್ಲ. ಅಂತಹ ಒಬ್ಬ ರಾಜ ರಂತಿದೇವ. ರಾಜನಾಗಿ ಅವನು ಬೇಕಾದ ಹಾಗೆ ಮೆರೆಯಬಹುದಿತ್ತು. ಪ್ರಜೆಗಳನ್ನ ಉಪವಾಸವಿಟ್ಟು ತಾನು ಆನಂದವಾಗಿ ಮೆರೆಯಬಹುದಿತ್ತು. ಆದರೆ ಪ್ರಜೆಗಳು ಉಪವಾಸ ಇರುವಾಗ ತಾನೊಬ್ಬನೇ ಸ್ವಾರ್ಥಿಯಾಗಿ ಭುಂಜಿಸಲಿಕ್ಕೆ ಅವ ಬಯಸಲಿಲ್ಲ. ಇಂತಹ ಮನೋಭಾವ ಎಷ್ಟು ಇವತ್ತಿನ ನಾಯಕರಲ್ಲಿ ಇರಲಿಕ್ಕೆ ಸಾಧ್ಯ? ಪ್ರಜೆಗಳು ಕಷ್ಟದಲ್ಲಿದ್ದಾಗ ಅವರ ಕಷ್ಟಗಳನ್ನ ಆಲಿಸದೆ ತಾನು ಮಾತ್ರ ಭೋಗಪರನಾಗಿರ್ತಾನಲ್ಲ, ಅಂತಹ ಮಂತ್ರಿ ಮಹೋದಯರಂತೆ ಅವ ಅಲ್ಲ. ಆ ರೀತಿಯ ಮನೋಭಾವ ಅವನಲ್ಲಿ ಇರಲಿಲ್ಲ. ಆ ರಂತಿದೇವನಲ್ಲಿದ್ದಂತಹ ಒಂದು ಮನೋಭಾವ ಇವತ್ತು ಯಾವ ಮಂತ್ರಿ ಮಹೋದಯರಲ್ಲಿಯೂ ಕೂಡ ಇಲ್ಲ. ಏನೇ ಕಾಯಿದೆ ಕಾನೂನುಗಳಿದ್ರೂ ಕೂಡ ರಾಜ ಮೊದಲು ಅದನ್ನು ಪಾಲಿಸಬೇಕು, ಅನಂತರ ಪ್ರಜೆಗಳಿಗೆ ಹೇಳಬೇಕು. ಮೊದಲು ರಾಜ ಸುಖವೇ ಇರಲಿ ದುಃಖವೇ ಇರಲಿ ಅಥವಾ ಒಂದು ಕಾನೂನಿನ ಪಾಲನೆ ಇರಲಿ, ಮೊದಲು ತಾನು ಅನುಷ್ಠಾನ ಮಾಡಬೇಕು, ಮತ್ತೆ ಮಂತ್ರಿಗಳಿಗೆ, ಅಂತರ ಅನಂತರ ಪ್ರಜೆಗಳಿಗೆ. ಆತ್ಮಾನಂ ಪ್ರಥಮಂ ರಾಜ ವಿನಯನೋಪಪಾದಯೇ ಅಂತ ಹೇಳ್ತಾರೆ. ಮೊದಲು ರಾಜ ತಾನು ಅದನ್ನು ಅಳವಡಿಸಿಕೊಳ್ಳಬೇಕು.
ಈ ಕ್ರಮ ಇವತ್ತು ಬದಲಾಗಿದೆ. ಏನೇ ಕಾಯಿದೆ ಕಾನೂನುಗಳಿದ್ರೂ ಕೂಡ ಮೊದಲು ಪ್ರಜೆಗಳಿಗೆ, ಮಂತ್ರಿಗಳು ಬೇಕಾದರೆ ಸ್ವೀಕಾರ ಮಾಡಬಹುದು, ಇಲ್ಲದೆ ಹೋದ್ರೆ ಅವ್ರಿಗೆ ಯಾವ ಕಾನೂನು ಇಲ್ಲ. ಇಂತಹ ಸ್ಥಿತಿಯನ್ನು ನಾವು ಇವತ್ತು ಕಾಣ್ತಾ ಇದ್ದೀವಿ. ಈ ರಂತಿದೇವ ಇಂತಹ ಸ್ಥಿತಿ ತಲುಪಿದ್ದಾನೆ. ನಲವತ್ತೆಂಟು ದಿನಗಳ ಕಾಲ ಅವನು ಉಪವಾಸವಿದ್ದಾನೆ. ಅನಂತರ ಸ್ವಲ್ಪ ಆಹಾರ ದೊರೆಯಿತು ಅವನಿಗೆ. ಅದನ್ನು ಪರಮಾತ್ಮನಿಗೆ ಸಮರ್ಪಣೆ ಮಾಡಿ ಇನ್ನನ್ನು ಸ್ವೀಕಾರ ಮಾಡಬೇಕು ಅಂತ ಉದ್ಯುಕ್ತನಾಗಿದ್ದಾಗ ಒಬ್ಬ ಅತಿಥಿ ಬ್ರಾಹ್ಮಣ ಬಂದು ಹಸಿವೆ ಅಂತ ಹೇಳ್ತಾನೆ. ಹಸಿವಿಂದ ಮನೆಗೆ ಬಂದಂತಹ ಆ ಬ್ರಾಹ್ಮಣನಿಗೆ ರಂತಿದೇವ ಸಂತುಷ್ಟನಾಗಿ ಅತಿಥಿ ಸತ್ಕಾರವನ್ನು ಮಾಡಿ ಅವನಿಗೆ ಭೋಜನವನ್ನು ಮಾಡಿಸ್ತಾನೆ. ಅವನಿಗೆ ಭೋಜನವನ್ನು ಮಾಡಿಸಿ ಉಳಿದದ್ದನ್ನು ತಾನು ಭುಜಿಸಬೇಕು ಅಂತ ಹೊರಟಾಗ ಒಬ್ಬ ಶೂದ್ರ ಬರ್ತಾನೆ, ನನಗೆ ಅನ್ನ ಬೇಕು ಅಂತ ಹೇಳ್ತಾನೆ. ರಾಜ ಅವನಿಗೆ ಆ ಅನ್ನವನ್ನು ನೀಡಿಬಿಡ್ತಾನೆ. ಅವರಿಗೆ ಕೊಟ್ಟು ತಾನು ತೃಪ್ತಿ ಪಡ್ತಾನೆ. ಹೀಗೆಯೇ ಪ್ರಜೆಗಳಿಗೆ, ಹಸಿದುಕೊಂಡಂತಹ ತನ್ನ ಪ್ರಜೆಗಳಿಗೆ ಏನು ಬೇಕು ಅದನ್ನು ಕೊಟ್ಟು ಅವನು ಅದರಲ್ಲಿಯೇ ತೃಪ್ತನಾಗಿರ್ತಾನೆ. ಅಷ್ಟೊತ್ತಿಗೆ ಇನ್ನೇನು ಉಳಿದ ಸ್ವಲ್ಪ ಅನ್ನವನ್ನು ತಿನ್ನಬೇಕು ಅಂತ ಆಗುವಾಗ ಒಬ್ಬ ಬೇಡ ಬರ್ತಾನೆ, ನಾಯಿಗಳೊಟ್ಟಿಗೆ ಒಬ್ಬ ಬೇಡ ಬರ್ತಾನೆ ಅನ್ನ ಬೇಕು ಅಂತ. ಬಂದು ಕೇಳಿದಾಗ ರಂತಿದೇವ ಯಾವ ಉದ್ವೇಗಗೊಳ್ಳಿಲ್ಲ. ತುಂಬಾ ಹಸಿವೆ ಆಗಿದೆ, ನಲವತ್ತೆಂಟು ದಿವಸದಿಂದ ಆಹಾರ ಇಲ್ಲ, ಏನೋ ಸಿಕ್ಕಿದ ಆಹಾರವನ್ನು ಸ್ವೀಕಾರ ಮಾಡಬೇಕು ಅಂತ ಆದಾಗ ಒಬ್ಬ ಬ್ರಾಹ್ಮಣ ಬಂದ, ಒಬ್ಬ ಶೂದ್ರ ಬಂದ, ಅವ್ರಿಗೇನೋ ಕೊಟ್ಟು ಉಳಿದನ್ನ ಶೇಷ ಭಾಗವನ್ನ ಸ್ವೀಕಾರ ಮಾಡಬೇಕು ಅಂತ ಆಲೋಚನೆ ಮಾಡುತ್ತಿರುವಷ್ಟರಲ್ಲಿ ಒಬ್ಬ ಬೇಡ ನಾಯಿಗಳೊಂದಿಗೆ ಬರ್ತಾನೆ, ಹಸಿವೆ ಆಗಿದೆ ಅಂತ ಹೇಳ್ತಾನೆ. ಆಗ ಭಗವಂತ ಪ್ರೀತನಾಗಲಿ ಅಂತ ಹೇಳಿ ಅವರಿಗೆ ಆ ಅನ್ನ ನೀರನ್ನ ಕೊಟ್ಟು ಬಿಡ್ತಾನೆ. ಕೊನೆಗೆ ಉಳಿದದ್ದು ಬರೀ ಒಬ್ಬರಿಗೆ ಸಾಕಾಗುವಷ್ಟು ನೀರು ಮಾತ್ರ. ಅಷ್ಟನ್ನೇ ಕುಡಿದು ತಾನು ತೃಪ್ತನಾಗಬೇಕಂತ ನೀರು ಕುಡಿಲಿಕ್ಕೆ ಉದ್ಯುಕ್ತನಾಗ್ತಾನೆ. ಆದರೂ ವಿಧಿ ಇನ್ನೂ ತನ್ನ ಪರೀಕ್ಷೆಯನ್ನ ಬಿಡಲಿಲ್ಲ. ಅತ್ಯಂತ ಹೀನ ಸ್ಥಿತಿಯಲ್ಲಿದ್ದಂತಹ ಒಬ್ಬ ಶಬಚ ಅಲ್ಲಿಗೆ ಬಂದು ನೀರು ಕುಡಿದ ತುಂಬಾ ಬಾಯಾರಿಕೆ ಆಗ್ತದೆ ಅಂತ ಬೇಡ್ತಾನೆ. ಆಗ ರಂತಿದೇವ ಉಳಿದ ಆ ಸ್ವಲ್ಪ ನೀರನ್ನು ಕೂಡ ಹ್ಮ್ ಅವನಿಗೆ ಕೊಟ್ಬಿಡ್ತಾನೆ. ಯಾಕೆಂದ್ರೆ ಎಲ್ಲರಿಗೂ ಪರಮಾತ್ಮ ಇದ್ದಾನೆ. ಹಾಗೆ ಸರ್ವಾಂತರ್ಯಾಮಿಯಾಗಿರ್ತಕ್ಕಂತಹ ಪರಮಾತ್ಮನನ್ನು ಮೆಚ್ಚಿಸಬೇಕು ಅಂತ ಹೇಳಿ ಸರ್ವ ಪ್ರಾಣಿ ಹೃದಯಸ್ಥನಾಗಿರ್ತಕ್ಕಂತಹ ಭಗವಂತನು ಪ್ರೀತನಾಗಲಿ ಅಂತ ಆಲೋಚನೆ ಮಾಡಿ ಅದನ್ನ ಆ ನೀರನ್ನ ಅರ್ಪಿಸಿಬಿಡುತ್ತಾನೆ. ನೋಡಿ, ಎಂತಹ ತ್ಯಾಗ ಮಾಡಿದ. ಇಂತಹ ತ್ಯಾಗ ಮಾಡಿದರೂ ಕೂಡ ಸ್ವಲ್ಪ ಸಹ ಗರ್ವ ಇಲ್ಲ. ಗರ್ವದಿಂದ ಬೀಗದೆ ಅಮೃತಮಯವಾಗಿರತಕ್ಕಂತಹ ಮಾತುಗಳನ್ನ ಆಡ್ತಾನೆ. ನಕಾಮಯೇಹಂ ಗತಿಮೀಶ್ವರಾಣಾಂ ಮಹರ್ಧಿಯುಕ್ತಾಂ ಅಪುನರ್ಭವಂ ವಾ ಆರ್ತಿಂ ಪ್ರಪದ್ಯೆ ಪ್ರಪದ್ಯೋಖಿಲ ದೇಹ ಭಾಜಾಂ ಅಂತಸ್ಥಿತಾಂ ಏನ ಭವಂತ ದುಃಖಾಃ. ಆ ಸಮಯದಲ್ಲಿ ಹೇಳ್ತಕ್ಕಂತಹ ಮಾತು, ನನಗೇನು ಬೇಡ, ನನಗೆ ಭೂದೇ ಭೂದೇವಿಯ ಒಡೆತನ ಬೇಡ, ಸ್ವರ್ಗ ಸಿರಿಯೂ ಬೇಡ, ಎಲ್ಲ ಜನರ ದುಃಖವು ನನಗೊಬ್ಬನಿಗೆ ಒದಗಿ ಬರಲಿ, ಎಲ್ಲರೂ ನಿರ್ದುಃಖಿಗಳಾಗಿರಲಿ ಅಂತ ಹೇಳ್ತಾನೆ. ಇಂತಹ ಮಾತನ್ನ ಇವತ್ತಿನ ಯಾವ ರಾಜರು ಕೂಡ ಆಡಲಾರರು. ರಾಜ್ಯ, ಐಶ್ವರ್ಯ, ಹೆಂಡತಿ, ಮಕ್ಕಳು ಎಲ್ಲವನ್ನು ಕೊಡುವಂತ ದೇವರ ಮುಂದೆ ನಾವು ತಕರಾರು ಮಾಡ್ತೇವೆ. ಆದರೆ ರಂತಿದೇವ ಜಗತ್ತಿನಲ್ಲಿ ಯಾರೂ ಬೇಡದಂತಹ ಒಂದು ವರವನ್ನ ಬೇಡಿದ್ದಾನೆ. ಭಗವಂತ ನನಗೆ ಸಕಲ ದುಃಖವನ್ನ ಕರುಣಿಸಲಿ ಎಂಬುದಾಗಿ ಅವನು ಕೇಳ್ಕೊಳ್ತಾನೆ. ಯಾರು ಹೀಗೆ ಕೇಳ್ಕೊಳ್ತಾನೆ? ಇಂತಹ ಒಂದು ಉದಾಹರಣೆ ಇತಿಹಾಸದಲ್ಲಿ ನಮಗೆ ಸಿಗುವುದಿಲ್ಲ. ಹಸಿದ ಜನರಿಗೆ ಅನ್ನ ನೀರನ್ನ ನೀಡಿದ್ರಿಂದಾಗಿ ನನ್ನ ಹಸಿವು ನೀರಡಿಕೆ, ದೇಹದ ಶ್ರಮ ಎಲ್ಲವೂ ಹಿಂಗೆ ಹೋಯಿತು ಅಂತ ಹೇಳ್ತಾನೆ. ನೋಡಿ, ಎಂತಹ ಉದ್ಗಾರ ನೋಡಿ. ತನ್ನ ಪ್ರಾಣದ ಕಡೆಗೂ ಸ್ವಲ್ಪ ಸಹ ಗಮನ ಹರಿಸದೆ ಕರುಣೆಯಿಂದ ನೀರನ್ನು ಉಣಿಸಲು ಹೊರಟಿದ್ದಾನೆ ರಂತಿ ದೇವ. ಅಷ್ಟು ಕರುಣೆ ಅವನಿಗೆ. ತನ್ನ ರಾಜ್ಯದಲ್ಲಿ ಯಾವ ಪ್ರಜೆಗಳು ಕಷ್ಟಪಡಬಾರದು, ಎಲ್ಲ ಪ್ರಜೆಗಳ ಮೇಲೆ ಅಂದು ಅಷ್ಟೊಂದು ಕರುಣೆ ಅವನಿಗೆ. ಕೊನೆಗೆ ಆ, ದೇವತೆಗಳು ಸಂತುಷ್ಟರಾಗಿ ದರ್ಶನ ಕೊಡ್ತಾರೆ. ರಾಜನಿಗೆ ಮತ್ತಷ್ಟು ಭಗವಂತನಲ್ಲಿ ಭಕ್ತಿ ಉಂಟಾಗತ್ತೆ. ಇಂತಹ ಒಂದು ರಂತಿದೇವನ ತ್ಯಾಗದ ಕಥೆ ಇದು ಕರುಣೆಗೆ ಒಂದು ಉದಾಹರಣೆ. ಇಂತಹ ಕರುಣೆಯ ಗುಣವನ್ನ, ಕಾರುಣ್ಯವನ್ನ ನಾವು ಅಳವಡಿಸಿಕೊಂಡಾಗ ಕರುಣಾಸಾಗರನಾಗಿರ್ತಕ್ಕಂತಹ ಪರಮಾತ್ಮ ನಮ್ಮನ್ನ ಮೆಚ್ಚುತ್ತಾನೆ ಅಂತ ಹೇಳ್ತಾ, ಹೀಗೆ ಭಗವಂತನ ಭಕ್ತನಾಗಬೇಕಾದ್ರೆ ಬರೀ ಪೂಜೆ ಪುನಸ್ಕಾರಗಳಲ್ಲ, ಅವ ಏನು ನಿರೂಪಣೆ ಮಾಡಿದ್ದಾನೆ ಆ ಎಲ್ಲ ಮೌಲ್ಯಗಳನ್ನ, ಗುಣಗಳನ್ನ ನಮ್ಮಲ್ಲಿ ಅಳವಡಿಸಿಕೊಂಡ್ರೆ ಅವ ಪ್ರಸನ್ನನಾಗ್ತಾನೆ, ಅವ ನಮ್ಮನ್ನು ಯಾವಾಗಲೂ ರಕ್ಷಣೆ ಮಾಡ್ತಾನೆ. ಒಡಲ ನಳ ನಳನಂದದಲ್ಲಿ ಹರಿ ನಮ್ಮೊಡನೆ ತಿರುಗುವ ಒಂದರ ಒಂದರ ಕ್ಷಣ ಬಿಡದೆ ಬೆಂಬಲನಾಗಿ ಭಕ್ತಾಧೀನನೆಂದೆನಿಸಿ ತಡೆವ ದುರಿತೌಘಗಳ ಕಾಮದ ಕೊಡುವ ಸಕಲ ಇಷ್ಟಂಗಳ ಸಂತತ ನಡೆವ ನಮ್ಮಂದದಲ್ಲಿ ನಮಸ ವಿಶೇಷ ಸನ್ಮಹಿಮಾ ಎಂಬುದಾಗಿ ಹರಿಕಥಾಂಸಾರದಲ್ಲಿ ಹೇಳುವಂತೆ ಭಗವಂತ ಕರುಣೆಯಿಂದ ಹಾಗೆ ನಮ್ಮನ್ನ ರಕ್ಷಣೆ ಮಾಡ್ತಾನೆ. ಆದರೆ ಮೂಢರು ಇದನ್ನು ಅರಿಯದೆ ಅವರು ದೂರ ಸರಿತಾರೆ. ಭಗವಂತನ ಇಂತಹ ಒಂದು ಕಾರುಣ್ಯವನ್ನ ಅರಿತುಕೊಂಡು ನಾವು ಕೂಡ ಕರುಣಾಮಯಿಗಳಾದರೆ ಭಗವಂತ ನಮ್ಮಲ್ಲಿ ಮೆಚ್ಚುತ್ತಾನೆ ಅಂತ ಹೇಳ್ತಾ ಈ ದಿನದ ಉಪನ್ಯಾಸವನ್ನ ಸಮಾಪ್ತಿಗೊಳಿಸ್ತೇನೆ. ಧನ್ಯವಾದಗಳು.